ಆತ್ಮೀಯರೇ, ಇವತ್ತು ಸ್ಪೀಕರ್ ಕೃಷ್ಣರವರ ಎಂಬತ್ನಾಲ್ಕನೇ ಜನ್ಮ ದಿನಾಚರಣೆ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಕೊತ್ತಮಾರ್ನಳ್ಳಿ ಎನ್ನುವ ಒಂದು ಪುಟ್ಟ ಗ್ರಾಮದಲ್ಲಿ ದಿವಂಗತ ಹನುಮೇಗೌಡರು ಮತ್ತೆ ನಂಜಮ್ಮನವರ ಎರಡನೆಯ ಪುತ್ರರಾಗಿ, ಗಂಡು ಮಗನಾಗಿ, ಆ, ನಾಲ್ಕು ಜನ ಗಂಡು ಮಕ್ಕಳಲ್ಲಿ ಇವರು ಎರಡನೇರಾಗಿರ್ತಾರೆ, ಜನ್ಮ ತಾಳ್ತಾರೆ. ಅಂದ್ರೆ ಇಲ್ಲಿಗೆ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿ ಜುಲೈ ಒಂದನೇ ತಾರೀಕು ಅವರು ನಾಯಕನಹಳ್ಳಿ, ಅಂದ್ರೆ ತನ್ನ ತಾಯಿ ನಂಜಮ್ಮ ತವರೂರಾದ ನಾಯಕನಹಳ್ಳಿಯಲ್ಲಿ ಅವರು ಜನ್ಮ ಆಗ್ತದೆ. ಅವರು ಹಳೆ ಊರಿನಲ್ಲೇ ಒಂದು ಆರೇಳು ವರ್ಷಗಳ ಕಾಲ ಆ, ಅವರ ಬಾಲ್ಯವನ್ನ ಇರ್ತದೆ. ಪಕ್ಕಾ ಜಮೀನಿನ ಪಕ್ಕದಲ್ಲಿ ನಂತರ ಅವರು ಹೊಸ ಊರಿನಲ್ಲಿ ಮನೆಯನ್ನ ಕಟ್ತಾರೆ. ದಿವಂಗತ ಹನುಮೇಗೌಡರು ಒಂದು ಏಳೆಂಟು ಗ್ರಾಮಗಳ ಅತ್ಯುತ್ತಮ ಅವಿನಭಾವ ಬಡ ಕುಟುಂಬ. ಅವರ ಹುಲ್ಲು ಹಾಸಿನ ಮನೆಗಳಾಗಿರುತ್ತೆ. ಪಕ್ಕದ ಸಮೀಪ ಒಂದು ಪರ್ಲಾಂಗ್ ದೂರದಲ್ಲಿ ಕೇತಕಾ ನದಿ ಹರಿಯುವಂತಹ ಪ್ರದೇಶ ಆ ಕೊತ್ತಮಾರನಹಳ್ಳಿ, ಒಂದು ಎತ್ತರವಾದ ಒಂದು ದಿಣ್ಣೆಯ ಪ್ರದೇಶ ಊರಾಗಿರ್ತಕ್ಕಂತಹ ಊರಿನಲ್ಲಿ ಹುಟ್ಟುವಂಥದ್ದು. ಅಲ್ಲಿ ಒಂದು ಆಂಜನೇಯ ದೇವಸ್ಥಾನಕ್ಕೆ ಬೊಪ್ಪನಹಳ್ಳಿದಿಂದ ಆ, ದಿವಂಗತ ನರಸಿಂಹಯ್ಯನವರು ಒಂದು ಅರ್ಚಕರಾಗಿ ಬರ್ತಾ ಇರ್ತಾರೆ. ಅವರು ವಿದ್ಯಾವಂತರಾಗಿ ಕೂಲಿ ಮಠವನ್ನ ಪ್ರಾರಂಭಿಸ್ತಾರೆ. ಸುಮಾರು ಆರೇಳು ವಿದ್ಯಾರ್ಥಿಗಳಿಗೆ ಅಲ್ಲಿ ಪೂಜೆಗೆ ಮಾಡಿಕೊಂಡು ಅಲ್ಲಿಯ ಮಕ್ಕಳ ವಿದ್ಯಾರ್ಥಿಗಳಿಗೆ ಪಾಠವನ್ನು ಬೋಧಿಸೋದು. ಅದರಲ್ಲಿ ಈ ಕೂಲಿ ಮಠವನ್ನು ಕೂಡ ಒಂದು ಮತ್ತು ಎರಡನೇ ತರಗತಿವರೆಗೆ ಕೂಲಿ ಮಠ ಮ- ಓದ್ತಾರೆ ನಮ್ಮ ಕೃಷ್ಣ ಅವರು. ಅದಾದ ನಂತರ ನಾಯಕನಹಳ್ಳಿ ಆ, ಸ- ಹಿರಿಯ ಕ- ಕಿರಿಯ ಪ್ರಾಥಮಿಕ ಶಾಲೆಗೆ ಅವರು ಅಲ್ಲಿಂದ ಮೂರನೇ ತರಗತಿ ಮತ್ತು ನಾಲ್ಕನೇ ತರಗತಿಯನ್ನ ಓದ್ತಾರೆ. ಗಣಿತದಲ್ಲಿ ಬಾಲ್ಯದಲ್ಲಿ ಬಹಳ ಚುರುಕಿದ್ದಾರೆ ಅಂತ ಕೂಡ ಅವರು ಹೇಳ್ತಾರೆ. ಒಳ್ಳೆ ಶಿಸ್ತುಬದ್ಧ ಶಿಕ್ಷಕರನ್ನ ನಾನು ಕಂಡೆ, ನನ್ನ ಅಚ್ಚುಮೆಚ್ಚಿನ ಶಿಕ್ಷಕರು ಅಂತ ಕೂಡ ಸ್ಪೀಕರ್ ಕೃಷ್ಣ ಅವರು ಹೇಳ್ತಾರೆ. ಅವರ ಬಾಲ್ಯ ಅಲ್ಲಿ ಮುಗಿದ ನಂತರ ಮಾಧ್ಯಮಿಕ ಶಾಲೆ ಸಂತೆಬಾಚಲ್ಲಿ, ಆಗ ತಾನೇ ಹೊಸ ಕಟ್ಟಡ ಆಗಿರುತ್ತೆ, ಆ ಮಾಧ್ಯಮಿಕ ಶಾಲೆಗೆ ಅಲ್ಲಿಗೆ ಸೇರ್ತಾರೆ. ಅದ್ಭುತವಾದ ಶಿಸ್ತುಬದ್ಧ ಶಿಕ್ಷಕರಲ್ಲಿರ್ತಾರೆ. ಶೀಳನೆರೆಯ ಚಿಕ್ಕಣ್ಣಗೌಡರು ಕೂಡ ಅಲ್ಲಿ ಮುಖ್ಯ ಶಿಕ್ಷಕರಾಗಿರ್ತಾರೆ. ಆ, ಸೀತಾರಾಮ್ ಸೀತಾರಾಮಯ್ಯನವರು ನಮ್ಮ ಸಂತೆಬಾಚಹಳ್ಳಿ ಹೋಬಳಿಯ ಅತ್ಯಂತ ದಕ್ಷ ಪ್ರಾಮಾಣಿಕ ಕನ್ನಡ ಆ, ಮಾತನಾಡ್ತಾ ಕನ್ನಡ ಹೇಳ್ತಕ್ಕಂಥವರು. ಹಾಗೆ ಆ, ಕನ್ನಡ ಪಂಡಿತರು, ಮಹಾನ್ ಕಚ್ಚೆ ಪೇಟ ಇವೆಲ್ಲವನ್ನು ಹೊರಡಿಸ್ತಾರೆ. ಎಷ್ಟು ಅದ್ಭುತವಾದ ಶಿಕ್ಷಕರು ಅವರು, ನನ್ನ ನೆಚ್ಚಿನ ಶಿಕ್ಷಕರು ಅಂತ ಹೇಳ್ತಾರೆ ಶ್ರೀಯುತ ನಮ್ಮ ಕೃಷ್ಣ ಅವರು. ಅಲ್ಲಿ ಆ, ಮುಗಿದ ನಂತರ, ಅಲ್ಲಿ ಏಳನೇ ಕ್ಲಾಸ್ ಮುಗಿದ ನಂತರ ನಮ್ಮಲ್ಲಿ ನಮ್ಮ ಸಂತೆಬಾಚಲ್ಲಿ ಹೈಸ್ಕೂಲ್ ಇರೋದಿಲ್ಲ. ಹೈಸ್ಕೂಲ್ ಕಟ್ಟೋದಕ್ಕೆ ಹಣ ಸಂಗ್ರಹ ಮಾಡ್ತಾ ಇರ್ತಾರೆ. ಇವರ ತಂದೆನೂ ಕೂಡ ಸಂತೆಬಾಚಹಳ್ಳಿ ಹೈಸ್ಕೂಲ್ಗೆ ಐನೂರು ರೂಪಾಯಿಯನ್ನ ಕೊಡ್ತಾರೆ, ಜಮೀನನ್ನ ಸಾಲ ಅಡವಿಟ್ಟು. ನಂತರ ಅಂತೆ ತೀರಿಸಿದ್ದು ಇವರು ದೊಡ್ಡವರಾದ ಮೇಲೆ ಆ ಜಮೀನನ್ನ ಮಾರಿ. ಅದೇನೇ ಇರಲಿ, ಇವರ ಒಬ್ಬ ಭದ್ರಾವತಿಗೆ ಅಕ್ಕನ ಮನೆಗೆ ಹೋಗ್ತಾರೆ. ಅಕ್ಕನ ಮನೆಯಲ್ಲಿ ಪ್ರೌಢ ಶಿಕ್ಷಣವನ್ನ ಪಡೆಯೋದಕ್ಕೆ ಹೋದಾಗ ಅಲ್ಲಿ ಅವರು ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗ್ಬಿಡ್ತಾರೆ. ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಆದಾಗ ಮತ್ತೆ ಸಂತೆ ಬಾಚಲಿಗೆ ಬರ್ತಾರೆ. ಸಂತೆ ಬಾಚಲಿ ಅದ್ಭುತವಾದ ಆ, ಒಂದು ಖಾಸಗಿ ಕಟ್ಟಡದಲ್ಲಿ ಎಸ್ ಎಸ್ ಎಲ್ ಸಿ ಪ್ರಾರಂಭವಾಗಿರುತ್ತೆ. ಅಲ್ಲಿ ರಾತ್ರಿ ಶಾಲೆಯನ್ನು ಮಾಡಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗ್ತಾರೆ ಸ್ಪೀಕರ್ ಕೃಷ್ಣರವರು. ಇದಾದ ನಂತರ ಮೈಸೂರು ಸೆಂಟ್ರಲ್ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ಗೆ ಸಂಬಂಧಿಕರ ಮನೆಯಲ್ಲಿ ಒಂದು ವರ್ಷ ಇದ್ದು ಓದ್ಲೇಬೇಕು ಅಂತ ತಂದೆಯನ್ನ ಕೇಳ್ಕೊಂಡಾಗ ಅಲ್ಲಿ ಸಂಬಂಧಿಕರ ಮನೆಯಲ್ಲಿ ಒಂದು ವರ್ಷ ಇರ್ತಾರೆ. ನಂತರ ರಾಮಯ್ಯ ಆ, ಹಾಸ್ಟೆಲ್ನಲ್ಲಿ ಕೂಡ ಇನ್ನೊಂದು ವರ್ಷ ಇರ್ತಾರೆ. ಅಲ್ಲಿ ಪಿ ಯು ಸಿಯನ್ನ ಸೈನ್ಸ್ ತಗೊಳ್ತಾರೆ. ಕಠಿಣ ಕಡಲೆ ಆಗ್ಬಿಡ್ತು, ನನಗೆ ಓದ್ಲಿಕ್ಕೆ ಅರ್ಥ ಆಗೋಲ್ಲ, ಮ್ಯಾಥ್ಸ್ ಬಹಳ ಟಫ್ ಆಯ್ತು ಅಂತ ಹೇಳಿ ಅಲ್ಲಿ ಅವರು ಅನುತ್ತೀರ್ಣರಾಗ್ಬಿಡ್ತಾರೆ. ಮತ್ತೆ ಊರಿಗೆ ಬಂದಾಗ ಓ- ಏನಾರು ಮಾಡು, ಓದ್ಲೇಬೇಕು ಅನ್ನೋದನ್ನ ಅಚಲವಾಗಿ ಇದ್ ಮಾಡ್ತಾರೆ. ಮೈಸೂರಿಗೆ ಹೋಗಿ ಸೇರ್ತಾರೆ. ಇಂಟರ್ಮೀಡಿಯೇಟ್ ಮೈಸೂರನ್ನ ಮಹಾರಾಜ ಕಾಲೇಜಲ್ಲಿ ಮುಗಿಸ್ತಾರೆ. ನಂತರ ಬಿ ಎ ಅನ್ನು ಕೂಡ ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿನಲ್ಲಿ ಬಿ ಎನು ಕೂಡ ಅಲ್ಲಿ ಮುಗಿಸ್ತಾರೆ. ಬಿ ಎನ್ನ ಮುಗಿಸಿದ ಮೇಲೆ ಬ್ಯಾಂಗ್ಳೂರಿನಲ್ಲಿ ಕಾರ್ಪೊರೇಷನ್ ಶಾಲೆಯಲ್ಲಿ ಕನ್ನಡ ಶಿಕ್ಷಕರಾಗಿ ಆಯ್ಕೆ ಆಗ್ತಾರೆ. ಕನ್ನಡ ಶಿಕ್ಷಕ ಶಾಲೆಯಾಗಿ ಬಹಳಷ್ಟು ದಿನ ಮಾಡ್ತಾ ಮಾಡ್ತಾ ಅಲ್ಲೇ ಕೂಡ ಲಾ ಅನ್ನ ಸರ್ಕಾರಿ ಕಾಲೇಜಿನಲ್ಲಿ ಲಾ ಅನ್ನ ಮುಗಿಸ್ಕೊಳ್ತಾರೆ. ಅದೇ ಸಂದರ್ಭದಲ್ಲಿ ಇವರಿಗೆ ಮದುವೆ ಕೂಡ ಆಗುತ್ತೆ. ಇಂದ್ರಮ್ಮ ಅಕ್ಕನ ಮಗಳು, ಭದ್ರಾವತಿ ಅಕ್ಕನ ಮಗಳನ್ನೇ ಇಂದ್ರಮ್ಮ ಅವ್ರನ್ನ ಮದುವೆ ಮಾಡ್ಕೊಳ್ತಾರೆ. ಅವ್ರು ಹೇಳ್ತಾರೆ, ನನ್ನ ಜೀವನದಲ್ಲಿ ಇಂದ್ರ ಬರಲಿಲ್ಲ ಅಂದಿದ್ರೆ ನಾನು ಏನಾಗ್ತಿದ್ನೋ ನನಗೆ ಗೊತ್ತೇ ಇಲ್ಲ ಅಂತ. ಅಂತಹ ಕೊನೆಗೆ ಇಂದ್ರಮ್ಮ ಅವರು ಕೂಡ ಮಾಸ್ಟರ್ ಡಿಗ್ರಿಯನ್ನ ಮಾಡ್ತಾರೆ, ಡಾಕ್ಟರೇಟ್ ಅನ್ನ ತಗೊಳ್ತಾರೆ. ಅವರು ಕೂಡ ಆ ಬ್ಯಾ- ಮೈಸೂರಿನಲ್ಲಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇರ್ತಾರೆ. ಇವರ ಒಡನಾಟ ಮತ್ತೆ ಆ, ಮೈಸೂರಿನಲ್ಲಿ ಲಾ ಪ್ರಾಕ್ಟೀಸ್ ಅನ್ನು ಕೂಡ ಮಾಡ್ತಾರೆ. ಇವರು ಮತ್ತೆ ಸಿದ್ದರಾಮಯ್ಯ ಇವತ್ತು ಮುಖ್ಯಮಂತ್ರಿ ಆಗಿದಾರಲ್ಲ, ಇವ್ರ ಜೊತೆಯಲ್ಲೇ ಅವರು ಸೀನಿಯರ್ ಆಗಿರ್ತಾರೆ, ಜೊತೆಯಲ್ಲಿ ಲಾ ಪ್ರಾಕ್ಟೀಸ್ ಮಾಡ್ತಾರೆ. ಕೊನೆಗೆ ಕೆ ಆರ್ ಪೇಟೆನಲ್ಲಿ ಬಂದು ನನ್ನ ಜನರಿಗೆ ಇಲ್ಲಿ ನಾನು ಲಾ ಅನ್ನ ಅಧ್ಯಯನ ಮಾಡಬೇಕು, ಇಲ್ಲಿ ನಾನು ಪ್ರಾಕ್ಟೀಸ್ ಮಾಡಬೇಕು ಅಂತ ಬಂದಾಗ ಕೆ ಆರ್ ಪೇಟೆನಲ್ಲಿ ಇಲ್ಲಿಯ ಜನರ ಒಡನಾಟ, ಹಳ್ಳಿ ಹಳ್ಳಿಯ ಜನರ ಸಂಪರ್ಕ ಸಿಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಎಸ್ ಎಂ ಲಿಂಗಪ್ಪನವರ ಸ್ನೇಹ, ಸೌಹಾರ್ದತೆ. ಬಹುಶಃ ಎಸ್ ಎಂ ಲಿಂಗಪ್ಪ ಅವ್ರು ಸಿಗ್ಲಾ ಸಿಗ್ಲಿಲ್ಲ ಅಂದಿದ್ರೆ ಇವರು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡ್ತಿರ್ಲಿಲ್ಲ. ಆ ಇವರು ಮೊಟ್ಟ ಮೊದಲದಾಗಿ ಕೆ ಆರ್ ಪೇಟೆ ಬೋರ್ಡ್ಗೆ ಆಯ್ಕೆ ಆಗ್ತಾರೆ. ಬೋರ್ಡಲ್ಲೂ ಕೂಡ ಆದ್ರೆ ಇವರು ಅಧ್ಯಕ್ಷ ಸ್ಥಾನ ಅಲ್ಲೂ ಸಿಗೋದಿಲ್ಲ. ನಂತರ ಹೀಗೆ ಸಂಪರ್ಕ ಇದ್ದಾಗ ನಾಯಕನಲ್ಲಿ ಬಲ್ಲೇಗೌಡರು ಒಳ್ಳೆ ಧುರೀಣರು, ಅವರು ತೀರ್ಕೊಳ್ತಾರೆ. ಅವ್ರಿಗೆ ಎಸ್ ಎಂ ಕೃಷ್ಣ ಅವ್ರು ಬಂದಿರ್ತಾರೆ, ಸಾವಿರಾರು ಜನ ಬಂದಿರ್ತಾರಂತೆ ಅವ್ರು ತೀರ್ಕೊಂಡದ ಒಂದು ಅವರ ಸಾವಿಗೆ. ಅಲ್ಲ ಒಂದು ಸಭೆ ಮತ್ತು ಸಮಾರಂಭದಲ್ಲಿ ಎಸ್ ಎಂ ಕೃಷ್ಣ ಪರ ನಾವು ಪ್ರಚಾರ ಮಾಡಬೇಕು ಅಂತ ಹೇಳಿ ಅವರು ಮೊಟ್ಟ ಮೊದಲು ಪ್ರಚಾರ ಹಳ್ಳಿ ಹಳ್ಳಿ, ಒಳ್ಳೆ ಭಾಷಣಕಾರರು, ವಾಗ್ಮಿಗಳು, ಮತ್ತೆ ಸರಳರು, ಸಜ್ಜನಿಕೆ, ಪರಿಶುದ್ಧ ಕೈಯವರ ಜೀವನ ಎಂದು ಕೂಡ ಅವರು ಕ- ಅವರ ಮನೆ ಬಾಗಿಲಿಗೆ ಬಂದು ಸೂಟ್ ಕೇಸನ್ನ ಪಡೆದವರಲ್ಲ. ಅಂತಹ ಧೀಮಂತ ರಾಜಕಾರಣಿಯಾಗಿದ್ದವರು ನಮ್ಮ ಸ್ಪೀಕರ್ ಕೃಷ್ಣ ಅವರು. ಹೀಗೆ ಒಬ್ರು ದತ್ತು ಮಗಳನ್ನು ಕೂಡ ತಗೊಳ್ತಾರೆ. ಅದಾದ ನಂತರ ಮೊದಲ ಬಾರಿ ಶಾಸಕ ಆ, ನಿಂತಾಗ ಇವರು ಸೋಲ್ತಾರೆ ವಿಧಾನಸಭೆಗೆ. ಆ, ಬ- ಒಂದು ಲಕ್ಷ ಖರ್ಚಾಗಿರುತ್ತಂತೆ ನೋಡಿ ಆಗ. ನಂತರ ಎರಡನೇ ಬಾರಿ ಎಲ್ಲರೂ ಚಂದ ಎತ್ತಿ ನಿಂತು ಗೆಲ್ತಾರೆ. ಇವರು ಎರಡು ಬಾ ಮೂರು ಬಾರಿ ನೋಡಿ ಶಾಸಕರಾಗ್ತಾರೆ, ಸಚಿವರಾಗ್ತಾರೆ, ರೇಷ್ಮೆ ಇಲಾಖೆ ಸಚಿವರಾಗ್ತಾರೆ. ನಂತರ ಎಂ ಪಿ ಯಲ್ಲೂ ಕೂಡ ಇವರು ಗೆಲ್ತಾರೆ. ಆ, ಇವತ್ತು ಕೂಡ ಒಂದು ಬಡತನದ ಜೀವನ ನೋಡಿ. ಅವರು ಶಾಸಕರಾದ್ರೂ ಕೂಡ K S R T C ಬಸ್ಸಲ್ಲೇ ಇವರು ಹೋಗ್ತಾ ಇದ್ದಿದ್ದು. ನಾನು ಕೂಡ ಒಮ್ಮೆ ಅವರು, ನಾನು ಡಿಗ್ರಿ ಮಾಡಬೇಕಾದಾಗ ಮೇಲ್ಗಡೆ ಟಿ ಬಿ ಸರ್ಕಲ್ ಇಂದ ನಾವು ಮೈಸೂರಿಗೆ ಜೊತೆಯಲ್ಲಿ ನನ್ನಪ್ಪ ಏನೋ ನಿನ್ನ ಸಣ್ಣಪ್ಪವ್ರ ಮಗನೇನೋ ಅಂತೆಲ್ಲ ಮಾತನಾಡಿಸಿ ನನ್ನ ಕಂಡ್ರು ಕೂಡ ಅಭಿಮಾನ ಅವ್ರಿಗೆ ಇತ್ತು. ನಾನು ಟೀಚರ್ ಆಗಿದ್ದೆ ಅಂತೆಲ್ಲ ಮಾತನಾಡ್ಕೊಂಡು ಕಳೆದಿದ್ದು. ನಾವು ಓದ್ಬೇಕಾದಾಗ ಮೈಸೂರಿನಲ್ಲಿ ರೊಟ್ಟಿಗಳನ್ನ ತಿಂತಾ ಇದ್ದು, ಯಾವುದೋ ಸಿದ್ದಪ್ಪನ ವ್ಯಾನ್ ಅಂತ ಬರ್ತಿತ್ತು, ಆ ರೊಟ್ಟಿಗಳ ಕಂತೆಗಳನ್ನ ಕೊಡ್ತಿದ್ರು. ನಾವು ಒಂದ್ ಮೂರ್ ದಿನ ನಾಲ್ಕು ದಿನ ಒಣ ರೊಟ್ಟಿಯನ್ನೇ ಉಚ್ಚಲ್ ಚಟ್ನಿ ಇಲ್ಲ ಈರುಳ್ಳಿಲಿ ನೆಂಚ್ಕೊಂಡು ತಿನ್ಬೇಕಾಗಿತ್ತು. ಯಾಕೆಂದ್ರೆ ನಮ್ಗೆ ಸಾಂಬಾರ್ ಸರಿಯಾಗಿ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ. ಕೆಲವೊಮ್ಮೆ ಅವ್ರ ಇವ್ರ ಹತ್ರ ಒಂದಷ್ಟು ಸಾಂಬಾರನ್ನ ತಗೊಳ್ತಿದ್ದು. ತುಂಬಾ ಬಡತನ ಇತ್ತು. ನಮ್ಮ ಮನೆ ಬಡತನ ಹೇಗಿತ್ತು ಅಂದ್ರೆ ಕಿತ್ತು ತಿನ್ನೋ ಬಡತನ. ಒಮ್ಮೆ ಬರಗಾಲ ಬಂದು ತಮ್ಮ ಭದ್ರಾವತಿಯಲ್ಲಿ ಕೆಲಸ ಮಾಡ್ತಿರ್ತಾನೆ, ರಾಗಿಯನ್ನ ಆ ಚಂದ್ರಾಯಪಟ್ಟಣಕ್ಕೆ ಲಾರಿಯಲ್ಲಿ ಕಳಿಸ್ಕೊಡ್ತಾನೆ. ಇಲ್ಲಿಂದ ಮರದ ಗಾಡಿಯನ್ನ ಹುಡ್ಕೊಂಡೋಗಿ ಕೃಷ್ಣ ಅವರೇ ಸ್ವತಃ ಆ ಮರದ ಗಾಡಿಯಲ್ಲಿ ತುಂಬಿಕೊಂಡು ಗಾಡಿಯಲ್ಲಿ ಹೆಚ್ಚು ಹೊರೆ ಆಗುತ್ತೆ ಅಂತ ನಡ್ಕೊಂಡು ಕೊತ್ಮಾರ್ನಳ್ಳಿಗೆ ಚನ್ನರಾಯಪಟ್ಟಣದಿಂದ ಬಂದಿರ್ತಾರಂತೆ. ನಿಜವಾಗ್ಲೂ ಎಂತಹ ಸೋಜುಗದ ವಿಚಾರ ಇಂತಹ ವಿಚಾರಗಳು. ಅದಾದ್ಮೇಲೆ ಇವ್ರಿಗೆ ಎಸ್ ಎಂ ಲಿಂಗಪ್ಪ ಅವ್ರಿಗೂ ದೇವೇಗೌಡರಿಗೂ ಸ್ವಲ್ಪ ಅಷ್ಟಕ್ಕಷ್ಟಕ್ಕೆ ಆಗ್ಬಿಟ್ಟಿರುತ್ತೆ. ಇವರು ದೇವೇಗೌಡರಿಗೆ ಗೆದ್ದಾಗ ಹಾರ ಹಾಕ್ಬಿಟ್ಟಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ದುರ್ವಾಸ ಮುನಿ ನಮ್ಮ ಎಸ್ ಎಂ ಲಿಂಗಪ್ಪ ಅಂತ ಇವರು ಲಿಂಗಪ್ಪ ಅವ್ರನ್ನ ಬಿಟ್ಟು ಎಲ್ಲೂ ಹೋಗ್ತಿರ್ಲಿಲ್ಲ. ಕೊನೆಗೆ ನಮ್ಮ ಜವರೇಗೌಡರು ಉಪನ್ಯಾಸಕರಾಗಿರ್ತಾರೆ, ಇಂಗ್ಲಿಷ್ ಉಪನ್ಯಾಸಕರು ನಮ್ಮ ಹುಬ್ನಲ್ಲಿ ಜವರೇಗೌಡರು. ಅವ್ರು ಹೇಳ್ತಾರೆ, ನೋಡೋ ಅವರು ದುರ್ವಾಸ ಮುನಿ, ನೀನೀಗ ಅಧಿಕಾರದ ಕೆಲಸ ಮಾಡಬೇಕು, ನಿನ್ನ ಸರ್ಕಾರ ಅಧಿಕಾರ ಇದೆ, ನೀನು ಸೋತ್ರು ಚಿಂತೆ ಇಲ್ಲ, ಹೋಗು ದೇವೇಗೌಡರು ಕಿಕ್ಕೇರಿಗೆ ಬಂದಿದ್ದಾರೆ ಅಂದಾಗ ಕಿಕ್ಕೇರಿಗೆ ಹೋಗಿ ಆರ ತುರಾಯಿಯನ್ನ ಹಾಕ್ತಾರೆ. ಆಗ ದೇವೇಗೌಡರು ಹೆಗಲ ಮೇಲೆ ಬೆನ್ ತಟ್ಟಿ ಕೆಲವು ಎಲ್ಲ ಕೆಲಸ ಕಾರ್ಯಗಳು ನಡೆಯೋ ಜಾಗಕ್ಕೆ ಕೇರ್ಪಡೆ ಕರ್ಕೊಂಡು ಹೋಗ್ತಾರೆ. ಏನೋ ಕೃಷ್ಣ ಇದು ಕೊಡ್ಬೋದೇನೋ, ಹಾ ಕೊಡು, ಏನೋ ಇದ್ ಕೊಡ್ಬೋ, ಈ ಕೆಲಸ ಮಾಡ್ಬೋದೇ, ಇಲ್ಲ ಒಂದು ಹೈಸ್ಕೂಲ್ ಕೇಳ್ತಾ ಇದಾರೆ ಮಾದಾಪುರದಲ್ಲಿ, ಕೊಡ್ಬೋದೇನಪ್ಪ, ಕೊಡ್ಬೋದು ಸರ್, ಇಲ್ಲಿ ಸುತ್ತಮುತ್ತ ಹಳ್ಳಿ ಜನಕ್ಕೆ ಎಲ್ಲೂ ಓದ್ಲಿಕ್ಕೆ ಆಗಲ್ಲ ಸರ್, ಕೊಡಿ ಸರ್. ಇಂಥ ಕೆಲಸ ಕಾರ್ಯಗಳಲ್ಲಿ ಮುಂಚೂಣಿಯಾಗಿ ನಿಲ್ತಾರೆ. ಕೆಲವು ಜವಾಬ್ದಾರಿಯನ್ನೇ ಇವ್ರು ವಹಿಸ್ತಾರೆ. ನೆಕ್ಸ್ಟ್ ಮುಂದಿನ ಚುನಾವಣೆ, ಒಂದ್ ಚುನಾವಣೆಯಲ್ಲಿ ಸೋತರು ಚಿಂತೆ ಇಲ್ಲ, ಮುಂದಿನ ಚುನಾವಣೆಯಲ್ಲಿ ಅವ್ರು ಗೆಲ್ತಾರೆ. ಎಲ್ಲರೂ ಜನರು ಹತ್ತು ಇಪ್ಪತ್ತು ರೂಪಾಯಿ ಚಂದವನ್ನ ಎತ್ತಿ ಗೆಲ್ಲಿಸ್ತಾರೆ. ನೋಡಿ, ಸಚಿವರು ಕೂಡ ಆಗ್ತಾರೆ, ಆ ಎಂ ಪಿಯನ್ನು ಕೂಡ, ಮೆಂಬರ್ ಆಫ್ ಪಾರ್ಲಿಮೆಂಟ್ಗೂ ಲೋಕಸಭೆಗೂ ಕೂಡ ಚುನಾವಣೆ. ಹೀಗೆ ಇವರು ಮೂರ್ನಾಲ್ಕು ಬಾರಿ ನಮ್ಮ ತಾಲೂಕನ್ನ ಬೋರ್ಡನ್ನ ಆ ಆಳ್ವಿಕೆಯಿಂದ ಎಂ ಪಿ ಅವ್ರಿಗೆ ಆಳ್ವಿಕೆ ಮಾಡಿ ಶಾಸಕರಾಗಿ ಸ್ಪೀಕರ್ ಆಗಿರ್ತಾರೆ. ಇಂತಹ ಸರಳ ಸಜ್ಜನಿಕೆ ಉಳ್ಳಂತಹ ಈ ಮಹಾನ್ ವ್ಯಕ್ತಿಯ ಈ ಜನ್ಮದಿನದ ಪರವಾಗಿ ನಿಮ್ಗೊಂದಷ್ಟು ಮಾಹಿತಿಯನ್ನು ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ನಮಸ್ಕಾರ ಆತ್ಮೀಯರೇ, ನಮಸ್ಕಾರ.